ದ್ವಿರುಕ್ತಿ, ಅನುಕರಣಾವ್ಯಯ, ಜೋಡಿ ಪದ ಈ ಮೂರಕ್ಕೂ ಇರೋ ವ್ಯತ್ಯಾಸ ಹೇಳ್ತೀನಿ. ದ್ವಿರುಕ್ತಿ ಅಂದರೆ ಒಂದೇ ಅರ್ಥಪೂರ್ಣ ಪದ ಎರಡು ಸಲ ಬಂತು ಅಂದರೆ ದ್ವಿರುಕ್ತಿ ಅಂತ ಕರಿತೀವಿ. ಉದಾಹರಣೆಗೆ ಮತ್ತೆ ಮತ್ತೆ, ನಿಲ್ಲು ನಿಲ್ಲು, ದೊಡ್ಡ ದೊಡ್ಡ, ಮನೆ ಮನೆ, ಓಡು ಓಡು, ಬೇಗ ಬೇಗ, ಮೇಲೆ ಮೇಲೆ, ಹೋಗು ಹೋಗು, ಕಟ್ಟ ಕಡೆಗೆ. ಕಟ್ಟ ಅಂದರೆ ಕಡೆಗೆ ಅಂತಲೇ ಅರ್ಥ. ಕಡೆಗೆ ಪ್ಲೇಸ್ ಕಡೆಗೆ, ಕಟ್ಟ ಕಡೆಗೆ. ನಟ್ಟ ನಡುವೆ, ನಟ್ಟ ಅಂದರೆ ನಡುವೆ ಅಂತಲೇ ಅರ್ಥ. ನಡುವೆ ಪ್ಲಸ್ ನಡುವೆ, ನಟ್ಟ ನಡುವೆ. ತುತ್ತ ತುದಿ, ತುತ್ತ ಅಂದರೆ ತುದಿ ಅಂತ ಅರ್ಥ. ತುದಿ ಪ್ಲಸ್ ತುದಿ, ತುತ್ತ ತುದಿ. ಒಮ್ಮೊಮ್ಮೆ, ಒಮ್ಮೆ ಪ್ಲಸ್ ಒಮ್ಮೆ, ಒಮ್ಮೊಮ್ಮೆ. ಎರಡೆರಡು, ಎರಡು ಪ್ಲಸ್ ಎರಡು, ಎರಡೆರಡು. ಅನುಕರಣಾವ್ಯಯ. ಅನುಕರಣಾವ್ಯಯ ದ್ವಿರುಕ್ತಿ ಎರಡು ಒಂದೇ ಥರ ಇದೆ ಅಂತ ಅನಿಸುತ್ತಲ್ಲ ನಿಮಗೆ? ಇದು ಅನುಕರಣಾವ್ಯಯ ಬಂದ್ಬಿಟ್ಟು ಶಬ್ದನ ತೋರಿಸುತ್ತೆ. ಉದಾಹರಣೆಗೆ ಪಟ ಪಟ, ಮಳೆ ಹೇಗೆ ಬರ್ತಾ ಇದೆ? ಪಟ ಪಟ ಅಂತ ಬರ್ತಾ ಇದೆ. ಬೆಂಕಿ ಹೇಗೆ ಉರಿಯುತ್ತೆ? ದಗದಗ ಅಂತ ಉರಿಯುತ್ತೆ. ಹೇಗೆ ಹೊಳೆಯುತ್ತೆ? ಪಳಪಳ ಅಂತ ಹೊಳೆಯುತ್ತೆ. ಮಳೆ ಹೇಗೆ ಬರುತ್ತೆ ಅಂದರೆ ನೀರು ಹೇಗೆ ಸೌಂಡ್ ಮಾಡುತ್ತೆ? ಜುಳು ಜುಳು ಅಂತ ಸೌಂಡ್ ಮಾಡುತ್ತೆ. ಬುಸು ಬುಸು ಅಂತ ಹಾವು ಬುಸ್ಕುಟ್ಟುತ್ತೆ. ದಬ ದಬ ಅಂತ ಮಾ ನೀರು ಬರ್ತಾ ಇದೆ ಅಂತ. ಗಂಟೆ ಹೇಗೆ ಬಾರಿಸ್ತಾರೆ? ಡಣ ಡಣ ಅಂತ ಬಾರಿಸ್ತಾರೆ. ಹೇಗೆ ಮಾತಾಡ್ತಾರೆ? ವಟ ವಟ ಅಂತ ಮಾತಾಡ್ತಾರೆ. ಮಳೆ ಹೇಗೆ ಬಂತು? ರೊಯ್ಯನೇ ಬಂತು ಮಳೆ. ಬಿರುಗಾಳಿ ಹೇಗೆ ಬೀಸು? ಸುಯ್ಯನೇ ಬಂತು. ದಡ ದಡ ಅಂತ ಬರ್ತಿದ್ದಾರೆ. ಪಕ್ಷಿಗಳು ಹೇಗೆ ಸೌಂಡ್ ಮಾಡುತ್ತೆ? ಚಿಲಿಪಿಲಿ ಅಂತ ಸೌಂಡ್ ಮಾಡುತ್ತೆ. ನೀರು ಹೇಗೆ ಕುದಿಯುತ್ತೆ? ಕೊತ ಕೊತ ಅಂತ ಕುದಿಯುತ್ತೆ. ಎರಡೂ ಒಂದೇ ಥರ ಇದ್ದರೂ ಅರ್ಥ ವ್ಯತ್ಯಾಸ ಗೊತ್ತಾಯ್ತಲ್ಲ ನಿಮಗೆ? ನೆಕ್ಸ್ಟು ಜೋಡಿ ಪದ. ಜೋಡಿ ಪದ ಅಂದರೆ ಎರಡು ಅರ್ಥಪೂರ್ಣವಾಗಿರುತ್ತೆ. ನಾವು ಮಾತಾಡಬೇಕಾದ್ರೆ ಒಂದು ಪದಕ್ಕೆ ಇನ್ನೊಂದು ಪದನ ಸೇರಿಸಿ ಮಾತಾಡೋದು, ಅದು ಜೋಡಿ ಪದ ಅಂತ ಕರಿತೀವಿ. ಉದಾಹರಣೆಗೆ ಮನೆ ಮಠ, ತಿಂಡಿ ತೀರ್ಥ, ಪಶು ಪಕ್ಷಿ, ಬೇವು ಬೆಲ್ಲ, ಹೂವು ಹಣ್ಣು, ಹಣ್ಣು ಹಂಪಲು, ಕಷ್ಟ ಸುಖ, ಕೆರೆ ಕಟ್ಟೆ, ಕಸ ಕಡ್ಡಿ, ಕಟ್ಟು ನಿಟ್ಟು, ಸುಖ ದುಃಖ, ಅವಳಿ ಜವಳಿ, ಪಚ್ಚೆ ಪೈರು. ಈ ರೀತಿ ನಾವು ಒಂದು ಪದಕ್ಕೆ ಇನ್ನೊಂದು ಪದನ ಸೇರಿಸ್ಕೊಂಡು ಹೇಳೋದನ್ನು ಜೋಡಿ ಪದ ಅಂತ ಕರಿತೀವಿ. ಎರಡೂ ಪದಗಳು ಅರ್ಥಪೂರ್ಣ ಆಗಿರುತ್ತೆ ಅಲ್ವಾ? ಈ ಮೂರಕ್ಕೂ ಅರ್ಥ ವ್ಯತ್ಯಾಸ ಗೊತ್ತಾಯ್ತಲ್ಲ ನಿಮಗೆ? ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ. Thank you.